ವಿಠ್ಠಲ ಬಾರೋ ಬಾರೋ ವಿಠ್ಠಲ ಬಾರೋ ಬಾರೋ ವಿಠ್ಠಲ ಬಾರೋ ಬಾರೋ ವಿಠ್ಠಲ ಬಾರೋ. ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವೆ, ಮಂದರ ಗಿರಿಧರ ಸಿಂಧು ಶಯನ ಅಂದವಾಗಿರುವೆ. ಚಂದ್ರಭಾಗ.
ಇವತ್ತು ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಆಷಾಢ ಏಕಾದಶಿಯ ಪರ್ವಕಾಲ, ಶಯನಿ ekadashi ಅಂತ ಹೇಳಿ ಇದನ್ನು ಕರೀತಾರೆ. ಯಾಕಂದರೆ ಇಡೀ ಜಗತ್ತನ್ನು ಪರಿಪಾಲನೆ ಮಾಡುವಂತಹ ಶ್ರೀಮನ್ನಾರಾಯಣ ಯೋಗ ನಿದ್ರೆಗೆ ತೊಡಗುವಂತಹ ಸಂದರ್ಭ ಇದು. ದಕ್ಷಿಣಾಯಣ ಆರಂಭ ಆಗುವಂತಹ ಪವಿತ್ರವಾಗಿರ್ತಕ್ಕಂತಹ ಈ ಸಂದರ್ಭದಲ್ಲಿ ಶ್ರೀಹರಿಯ ಧ್ಯಾನವನ್ನು ಮಾಡಬೇಕು, ಆತನ ಭಜನೆಯನ್ನು ಮಾಡಬೇಕು, ಅವನ ನಿರಂತರವಾಗಿರ್ತಕ್ಕಂಥ ಸೇವೆಯಲ್ಲಿ ನಾವು ತೊಡಗಿಸಿಕೊಳ್ಳಬೇಕು ಅನ್ನುವಂಥದ್ದು ಎಲ್ಲ ಗುರುಗಳು ಈಗಾಗಲೇ ನಮಗೆಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡಿದ್ದಾರೆ. ಆ ಪ್ರಕಾರವಾಗಿ ಈ ಆಷಾಢ ಏಕಾದಶಿಯ, ಈ ಶಯನಿ ಏಕಾದಶಿಯ ದಿವಸ ಪಂಡರಾಪುರದಲ್ಲಿರುವಂತಹ ವಿಠ್ಠಲನ ಆ ಒಂದು ಸೇವೆ ಅತ್ಯಂತ ವೈಭವಿತವಾಗಿ ನಡೀತದೆ. ಈಗಾಗಲೇ ವೈಜ್ಞಾನಿಕವಾಗಿ ಸಾಬೀತಾಗಿರುವಂಥದ್ದು ವಿಠ್ಠಲನ ನಾಮವನ್ನು ನಾವು ನಿರಂತರವಾಗಿ ಸ್ಮರಣೆ ಮಾಡೋದ್ರಿಂದ ನಮ್ಮ ಹೃದಯದ ಕಾಯಿಲೆಗಳು ದೂರ ಆಗ್ತವೆ ಅನ್ನುವಂಥದ್ದು ಈಗಾಗಲೇ ಪುಣೆಯಲ್ಲಿರುವಂತಹ ವೇದ ವಿಜ್ಞಾನ ಆ ಸಂಶೋಧನಾ ಕೇಂದ್ರ ಏನಿದೆ ಅದು ಅನೇಕ ಒಂದು ಆ ರೋಗಿಗಳ ಮೇಲೆ ಪ್ರಯೋಗ ಮಾಡಿ ಅದು ಈಗಾಗಲೇ ಸಾಬೀತುಪಡಿಸಿರುವಂಥದ್ದು. ವಿಠ್ಠಲ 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 ಅಂಥೇಳಿ ನಾವು ಆ ವಿಠ್ಠಲನ ನಾಮವನ್ನು ಸ್ಮರಣೆ ಮಾಡೋದ್ರಿಂದ, ಆ ವಿಠ್ಠಲನ ಭಜನೆಯನ್ನು ಮಾಡೋದ್ರಿಂದ ನಾವೆಲ್ಲರೂ ಕೂಡ ನೋಡಿದ್ದೇವೆ, ಲಕ್ಷಾಂತರ ಜನ ಪಂಢರಾಪುರಕ್ಕೆ ಹೋಗ್ತಾರೆ, ಪಾದಯಾತ್ರೆ ಮೂಲಕ ಭಜನೆ ಮಾಡ್ಕೊತ ಹೋಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದೀಗ ನಾವು ಬೆಂಗಳೂರಿನಲ್ಲಿರುವಂತಹ NR ಕಾಲನಿಯಲ್ಲಿರುವಂತಹ ಆ ಒಂದು ವಿಠೋಬ ರುಕುಮಾಯಿಯ ದೇವಸ್ಥಾನದಲ್ಲಿದ್ದೇವೆ. ನೋಡಿ, ಇವತ್ತು ಅತ್ಯಂತ ವೈಭವಿತವಾಗಿರ್ತಕ್ಕಂತಹ ದರ್ಬಾರ್ ಅಲಂಕಾರವನ್ನು ಇಲ್ಲಿ ಮಾಡಿರುವಂಥದ್ದು. ಆ ಸ್ವಾಮಿ ಎಷ್ಟು ಅದ್ಭುತವಾಗಿ ಆ ಒಂದು ಮುಖಾರವಿಂದವನ್ನು ಹೊತ್ತು ಎಲ್ಲ ವಿಧವಾಗಿರ್ತಕ್ಕಂತಹ ವಿಷ್ಣು ಅಲಂಕಾರ ಪ್ರಿಯ ಅಂತೇಳಿ ನಾವು ಹೇಳುತ್ತೇವೆ. ವಿಷ್ಣು ಆ ಕ್ಷೀರಸಾಗರದಲ್ಲಿ ನಿರಂತರವಾಗಿ ಅವನು ಇರುವಂಥವನು. ಇವತ್ತು ದರ್ಬಾರಿ ಅಲಂಕಾರವನ್ನು ಇಲ್ಲಿರ್ತಕ್ಕಂಥ ಎಲ್ಲ ಅರ್ಚಕರು ಅದ್ಭುತವಾಗಿ ಆ ಒಂದು ಅಲಂಕಾರವನ್ನು ಮಾಡಿದ್ದಾರೆ. ವಿಠೋಬ ರುಕುಮಾಯಿ ಇವತ್ತು ಎಷ್ಟು ಚಂದವಾಗಿ ಎಲ್ಲರಿಗೂ ಕಂಗೊಳಿಸ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ನಾವೆಲ್ಲ ನಮ್ಮ ವೀಕ್ಷಕರು ಇದನ್ನು ಈಗಾಗಲೇ ನೋಡ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ಅದ್ಭುತವಾಗಿರ್ತಕ್ಕಂತಹ ಅಲಂಕಾರವನ್ನು ಇಲ್ಲಿ ವಿಠೋಬ ರುಕುಮಾಯಿಗೆ ಮಾಡಿರುವಂಥದ್ದು. ಸಾಧಾರಣವಾಗಿ ನಾವು ವಿಠೋಬನ ರೂಪ ಹೇಗೆ ಅಂತಂದರೆ ಅವನು ಸೊಂಟದ ಮೇಲೆ ಕೈಯನ್ನು ಇಟ್ಕೊಂಡು ನಿಂತ್ಕೊಂಡಿರ್ತಕ್ಕಂತಹ ರೂಪವನ್ನು ನಾವು ಪಂಢರಪುರದಲ್ಲಿ ನೋಡ್ತೇವೆ. ಇಲ್ಲೂ ಕೂಡ ಅದೇ ರೀತಿಯ ವಿಠೋಬ ರುಕುಮಾಯಿ ಇರುವಂಥದ್ದು. ಆದರೆ ಇವತ್ತು ಈ ಒಂದು ಆಷಾಢ ಏಕಾದಶಿಯ ಪರ್ವಕಾಲದಲ್ಲಿ ಆ ವಿಠೋಬ ರುಕುಮಾಯಿಗೆ ವಿಶೇಷವಾಗಿರ್ತಕ್ಕಂತಹ ದರ್ಬಾರ್ ಅಲಂಕಾರವನ್ನು ಮಾಡಿದ್ದಾರೆ. ನಮ್ಮ ಶಾಸ್ತ್ರಗಳಲ್ಲಿ ನಾವು ಸಾಧಾರಣವಾಗಿ ಏಕಾದಶಿಯ ದಿವಸ ದೇವರಿಗೆ ಅಲಂಕಾರವನ್ನು ಮಾಡೋದಿಲ್ಲ. ಆದರೆ ಆಷಾಢ ಏಕಾದಶಿಯ ವಿಶೇಷತೆ ಅಂತಂದರೆ ಅವತ್ತು ಶ್ರೀಮನ್ನಾರಾಯಣನಿಗೆ, ಆ ಹರಿಗೆ, ಆ ವಿಠ್ಠಲನಿಗೆ ಈ ರೀತಿಯ ಅದ್ಭುತವಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡಿದ್ದಾರೆ. ಈಗಾಗಲೇ ನಾನು ಹೇಳಿದೆ, ಹೃದಯದ ಕಾಯಿಲೆಗಳನ್ನು ದೂರಾಗಬೇಕು ಅಂತಂದರೆ ವಿಠ್ಠಲನ ನಾಮಸ್ಮರಣೆಯನ್ನು ಮಾಡಬೇಕು ಅಂತೇಳಿ. ಹಾಗಾಗಿ ದಾಸರು ಕೂಡ ಹೇಳಿದ್ದಾರೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ ಅಂತೇಳಿ. ಹಾಗಾಗಿ ಇವತ್ತು ಆ ಒಂದು ದರ್ಶನವನ್ನು ನಾವೆಲ್ಲರೂ ಕೂಡ ಮಾಡೋಣ.
ಶ್ರೀ ಹರಿಹರ ಎಂಟರ್ಪ್ರೈಸಸ್. ನಮ್ಮಲ್ಲಿ ದೀಪದ ಎಣ್ಣೆ, ಕರ್ಪೂರ, 20 ಬಗೆಯ ಅಗರಬತ್ತಿಗಳು ಹಾಗೂ ಎಲ್ಲಾ ತರದ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ.
ಇಲ್ಲಿ ಅರ್ಚಕರು ಎಲ್ಲರೂ ಕೂಡ ಇದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಗುರುಗಳೇ, ಈಗಾಗಲೇ ನಾನು ಹೇಳಿದೆ, ವಿಠೋಬ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಅಲಂಕಾರ ಮಾಡಿದ್ದೀರಿ, ಏನೇನು ಸೇವೆ ಇರ್ತದೆ ಇಲ್ಲಿ ಮತ್ತು ಯಾವ ರೀತಿ ಇದನ್ನು ಆಚರಣೆಯನ್ನು ಮಾಡ್ತೀರಿ ಅಂತೇಳಿ.
ಎಲ್ಲ ಭಕ್ತ ಮಹಾಶಯರಿಗೂ ನನ್ನ ವಂದನೆಗಳು. ಈ ಬಸವನಗುಡಿಯ NR ಕಾಲೋನಿಯಲ್ಲಿರುವ ರುಕ್ಮಿಣಿ ಸಮೇತ ಪಾಂಡುರಂಗ ಸ್ವಾಮಿ ದೇವಾಲಯದಲ್ಲಿ ಇದು 48ನೇ ವರ್ಷದ ಬ್ರಹ್ಮೋತ್ಸವವನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತಿದ್ದೇವೆ. ಪ್ರತಿ ವರ್ಷವೂ ಒಂದೊಂದು ವರ್ಷ ಒಂದೊಂದು ರೀತಿ ಅಲಂಕಾರದಲ್ಲಿ ರುಕ್ಮಿಣಿ ಪಾಂಡುರಂಗರವರು ಆಸೀನರಾಗಿರ್ತಾರೆ. ಆದರೆ ಈ ಸಲ ವಿಶೇಷವಾಗಿ ರಾಜ ದರ್ಬಾರ್ ಅಲಂಕಾರ ಅಂತ ಮಾಡಬೇಕಂತ ಕಮಿಟಿಯವರೆಲ್ಲ ಡಿಸೈಡ್ ಮಾಡಿ ಅರ್ಚಕರಿಂದ ಅಂತ ನಾನು ಶ್ರೀಕಂಠೇಶ್ವರ ಅಂತ ಪ್ರಮೋದ್ ಅಂತಿದ್ದಾರೆ, ಅವರಿಬ್ಬರು ಸೇರಿ ನಿನ್ನೆ ರಾತ್ರಿ ಪೂರ್ತಿ ಎಲ್ಲ ಕುರಿತು ಅಲಂಕಾರ ಮಾಡಿರೋದು. ವಿಶೇಷ ಏನಂದರೆ ಈ ದೇವಸ್ಥಾನ ನಿರ್ಮಾಣವಾಗಿ ಸುಮಾರು 120 ವರ್ಷ ಆಗಿದೆ. ಇದು 48ನೇ ವರ್ಷದ ನಾವು ಬ್ರಹ್ಮರಥೋತ್ಸವವನ್ನು ಆಚರಿಸ್ತಾ ಇದ್ದೀವಿ ವಿಜೃಂಭಣೆಯಿಂದ. ಮತ್ತು ಏನಂದರೆ ಇಲ್ಲಿ ತುಂಬ ವಿಶೇಷ ಏನಂದರೆ ಎಷ್ಟು ಯಾವ ಭಕ್ತಾದಿಗಳು ಬಂದರೂ ಇಲ್ಲಿ ಹಣಕಾಸು ಎಲ್ಲದಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ತುಂಬ ಸಿಗುತ್ತೆ. ಇಲ್ಲಿ ಬಂದು ಮೆಡಿಟೇಷನ್ ಮಾಡ್ಕೊಟ್ಕೊಂಡು ಅವ್ರ ಮನಸ್ಸಲ್ಲಿರೋ ಎಲ್ಲ ಭಾವನೆಗಳು ದೂರವಾಗಿ ನಿರ್ಮಲವಾದ ಭಕ್ತಿ ಅನ್ನೋದು ಅವ್ರಲ್ಲಿ ಉದ್ಭವ ಆಗತ್ತೆ. ಅದೇ ಈ ನಮ್ಮ NR colony Panduranga ಸ್ವಾಮಿ ದೇವಸ್ಥಾನದಲ್ಲಿರುವಂಥ ಮಹಿಮೆಗಳು. ಅದಕ್ಕೆ ಭಕ್ತ ಮಹಾಶಯ ಅಂತ ಎಲ್ಲ ಭಕ್ತ ಮಹಾಶಯರು ಇನ್ನೂ 2 ದಿವಸ ರಾಜದರ್ಬಾರ್ ಅಲಂಕಾರ ಇರುತ್ತೆ. ದಯವಿಟ್ಟು ಎಲ್ಲ ಭಕ್ತ ಮಹಾಶಯರು ಬಂದು ಇಲ್ಲಿ ರುಕ್ಮಿಣಿ ಪಾಂಡುರಂಗನ ದರ್ಶನ ಮಾಡಿಬಿಟ್ಟು ಅನುಗ್ರಹ ಕೃಪೆ ಪಾತ್ರರಾಗಬೇಕಂತ ನಾನು ಭಕ್ತರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈಗಾಗಲೇ ಅರ್ಚಕರು ಹೇಳಿದ್ರು, ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಇನ್ನೂ ಒಂದು ವಿಶೇಷತೆ ಅಂತಂದರೆ ನಾವು ಬೇರೆ ಸ್ಥಳಗಳಲ್ಲಿ ಗರ್ಭಗುಡಿಯಲ್ಲಿ ದೇವರು ಇರ್ತದೆ, ಭಾಳ ದೂರದಿಂದ ನಾವು ನೋಡಬೇಕಾದಂತಹ ಒಂದು ಸಂದರ್ಭ ಬರ್ತದೆ. ಆದರೆ ಇಲ್ಲಿ ನಾವು ಇಷ್ಟು ಹತ್ತಿರದಿಂದ ನಮಗೆ ಎಷ್ಟು ಆಪ್ತ ಅಂತಂದರೆ, ನಮ್ಮ ಹೃದಯಕ್ಕೆ ಎಷ್ಟು ಹತ್ತಿರ ಆಗ್ತಾ ಅಂದರೆ ಆ ಶ್ರೀನಿವಾಸ ದೇವರು, ಆ ವಿಠೋಬ ರುಕುಮಾಯಿ ದೇವರು ನಮಗೆ ತುಂಬ ಸಂತೋಷ ಆಗ್ತದೆ. ಎಲ್ಲ ಭಕ್ತರು ಇಲ್ಲಿ ಬಂದು ಆ ಅಲಂಕಾರವನ್ನು ಅತ್ಯಂತ ಹತ್ತಿರದಿಂದ ಕಣ್ತುಂಬಿಕೊಳ್ಳುವಂತಹ ಒಂದು ಅವಕಾಶ. ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಪುಟ್ಟ ದೇವಸ್ಥಾನ ಆದರೂ ಸಹಿತ ಇಲ್ಲಿನ ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಈಗಾಗಲೇ ಅರ್ಚಕರು ಹೇಳಿದ್ರು ಮತ್ತು ಅನೇಕ ಭಕ್ತರು ಕೂಡ ಹೇಳ್ತಾರೆ. ಹಾಗಾಗಿ ಈಗಾಗಲೇ ಹೇಳಿದ್ರು ಅವರು, 2-3 ದಿನಗಳ ಪರ್ಯಂತ ಹೀಗಿರ್ತದೆ, EKADASHI, ದ್ವಾದಶಿ, ತ್ರಯೋದಶಿ ತನಕ. ಹಾಗಾಗಿ ಎಲ್ಲರೂ ಕೂಡ ಬಂದು ಆ ಭಗವಂತನ ದಿವ್ಯವಾಗಿರ್ತಕ್ಕಂತಹ ಅಲಂಕಾರವನ್ನು ಆಸ್ವಾದನೆ ಮಾಡಲಿ, ಅವರ ಮನಸ್ಸಿನಲ್ಲಿ ಆ ಸ್ವಾಮಿ ನಿರಂತರವಾಗಿ ನೆಲೆಸಿರಲಿ ಅನ್ನುವಂಥದ್ದು ನಮ್ಮ ಆಶಯ.